ನಮಸ್ಕಾರ ಎಲ್ಲ ರೈತ ಬಂಧುಗಳಿಗೂ Farmers kings YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪವನ್. ಇವತ್ತು ಕರ್ನಾಟಕ ಕೆಲವೊಂದು ಮಾರ್ಕೆಟ್ಗಳಲ್ಲಿ ರೇಷ್ಮೆ ಗೂಡು ಏನು ಬೆಲೆ ಅಂತ ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ಮಾಹಿತಿ ಇದೆ. ಆದಷ್ಟು ಈ ವಿಡಿಯೋ ರೈತರಿಗೆ ಶೇರ್ ಮಾಡಿ, ಫಾಲೋ ಮಾಡಿ, ಸಪೋರ್ಟ್ ಮಾಡಿ. ಈಗ ಬನ್ನಿ.
ಲೀಫ್ ಗಾರ್ಡು ಮತ್ತು ಪ್ಲಾಂಟ್ ವೆಲ್ನ ರೇಷ್ಮೆ ಬೆಳೆಗಾರರು ಬಳಸೋದ್ರಿಂದ ಸೊ ಏನು ಅನುಕೂಲ ಪಡ್ಕೋಬೋದು ಸರ್ ಅವರು?
ಸರ್, ಬೆನಿಫಿಟ್ ಇದೆ sir. Leaf guard plant well ಬೆಳೆಸ್ತಾ ಇರೋದ್ರಿಂದ ನಮಗೆ ಕ್ವಾಲಿಟಿ ಇನ್ಕ್ರೀಸ್ ಆಗ್ತಾ ಇದೆ, ಆಮೇಲೆ ಕ್ವಾಂಟಿಟಿನೂ ಇನ್ಕ್ರೀಸ್ ಆಗ್ತಾ ಇದೆ, ಪ್ಲಸ್ಸು ಡಿಸೀಸಸ್ ಕಡಿಮೆ ಆಗ್ತಾ ಇದೆ ನಮಗೆ. ಯಾಕೆಂದರೆ ರೂಟಿಂದ ನೀವು ಟ್ರೀಟ್ ಮಾಡೋದ್ರಿಂದ ಆಟೋಮೆಟಿಕ್ಕಾಗಿ ನಮಗೆ ಕ್ವಾಲಿಟಿ ಸಿಗ್ತಾ ಇದೆ. ಸೊ ಬೆನಿಫಿಟು ಸಿಗ್ತಾ ಇದೆ. ಇನ್ನೇನು ಬೇಕು ರೈತರಿಗೆ? ಭೂಮಿನ ಕ್ವಾಲಿಟಿ ಮೇಂಟೈನ್ ಮಾಡ್ಬೋದು. ಸೊಪ್ಪು ಕ್ವಾಲಿಟಿ ಬಂದಾಗಲೇ ನಮ್ಗೆ ಗೂಡು ಕ್ವಾಲಿಟಿ ಬರೋದು. ಸೊ ಹಂಗಾಗಿ ಬೆನಿಫಿಟ್ ಆಗೇ ಆಗುತ್ತೆ ನಮಗೆ.